ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಂದೇ ವಂದ್ಯಂ ಸದಾನಂದಂ ವಾಸುದೇವಂ ನಿರಂಜನಂ ಇಂದಿರಾಪತಿಮಾದ್ಯಾದಿ ವರದೇಶ ವರಪ್ರದಂ. ನಾವು ಒಂಬತ್ತನೇ ಅಧ್ಯಾಯದಲ್ಲಿ ಒಟ್ಟು ನಾಲ್ಕು ಶ್ಲೋಕಗಳ ಚಿಂತನೆ ಮಾಡಿದ್ದೇವೆ. ಇಂದು ಐದನೇ ಶ್ಲೋಕ ಪ್ರಾರಂಭ ಆಗುತ್ತೆ. ಇಲ್ಲಿಂದ ವಾಸ್ತವಿಕವಾಗಿ ದಶಾವತಾರಗಳ ಚಿಂತನೆ ಪ್ರಾರಂಭ ಆಗ್ತಾ ಹೋಗುತ್ತೆ. ಒಂದೊಂದು ಅಧ್ಯಾಯದಲ್ಲಿ ಪರಮಾತ್ಮನ ಒಂದೊಂದು ರೂಪದ ಚಿಂತನೆ, ಮತ್ಸ್ಯ, ಕೂರ್ಮ, ವರಾಹ ಅಂತ ಪರಮಾತ್ಮನ ದಶಾವತಾರಗಳ ಚಿಂತನೆ ಪ್ರಾರಂಭ ಆಗ್ತಾ ಹೋಗುತ್ತೆ. ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ಪ್ರಚಲಿತ ಲಯಜಯ ಲಯಜಲ ವಿಹರಣ ಶಾಶ್ವತ ಸುಖಮಯ ಮೀನಹೇ ಭವ ಮಮ ಶರಣಂ ಶುಭತಮ ಕಥಾಶಯ ಪರಮ ಸದೋದಿತ ಜಗದೇಕ ಕಾರಣ ರಾಮ ರಮಾರಮಣ. ಈ ಶ್ಲೋಕದಲ್ಲಿ ಪರಮಾತ್ಮನ ಮೀನರೂಪ, ಮತ್ಸ್ಯರೂಪದ ಬಗ್ಗೆ ಹೇಳ್ತಾ ಇದ್ದಾರೆ. ಪ್ರಚಲಿತ ಲಯ ಜಲ ಅಂತ. ಲಯ ಅಂದ್ರೆ ಪ್ರಳಯ, ಜಲ ಅಂದ್ರೆ ನೀರು, ಅಂದ್ರೆ ಪ್ರಳಯ ಕಾಲದ ನೀರು. ಪ್ರಳಯ ಕಾಲದಲ್ಲಿ ನೀರು ಎಲ್ಲಾ ಕಡೆ ಆವರಿಸುತ್ತೆ. ಆ ನೀರೇನಾಗಿರುತ್ತೆ ಅಂತ ಹೇಳಿದ್ರೆ ಪ್ರಚಲಿತ ಅಂದ್ರೆ ಜೋರ್ ಜೋರಾಗಿ ಅದರಲ್ಲಿ ದೊಡ್ಡ ದೊಡ್ಡ ಅಲೆಗಳು ಬರ್ತಾ ಇರುತ್ತೆ ಅಂತ. ಅದು ಯಾಕೆ ಬರ್ತಾ ಇರುತ್ತೆ ಅಂತ ಹೇಳಿದ್ರೆ, ವಿಶೇಷವಾಗಿ ವಾಯುವಿನ ಅಂದ್ರೆ ದೊಡ್ಡ ಭಯಂಕರವಾದಂತಹ ಗಾಳಿಯಲ್ಲಿ ಬರ್ತಾ ಇರುತ್ತೆ ಆ ಪ್ರಳಯ ಕಾಲದಲ್ಲಿ. ಹಾಗಾಗಿ ಆ ಪ್ರಳಯ ವಾಯು ಅಂದ್ರೆ ಪ್ರಳಯ ಕಾಲದ ಮಹಾ ದೊಡ್ಡ ಬಿರುಗಾಳಿಯಿಂದಾಗಿ ಇಡೀ ಪ್ರಳಯ ಜಲ ಅಂದ್ರೆ ಆ ನೀರೇನಿರುತ್ತೆ ಪ್ರಳಯ ಕಾಲದಲ್ಲಿ ಬಂದಂತಹ ನೀರು ಅದೆಲ್ಲವೂ ಕೂಡ ಜೋರ್ ಜೋರಾಗಿ ದೊಡ್ಡ ಅಲೆಗಳು ಬರ್ತಾ ಇರ್ತವೆ. ಆ ರೀತಿಯಾಗಿ ಅತ್ಯಂತ ಭಯಂಕರವಾದಂತಹ ದೊಡ್ಡ ಸಮುದ್ರ, ನೀರಿನ ಸಮುದ್ರ, ಅದರಲ್ಲಿ ವಿಹರಣ. ವಿಹರಣ ಅಂತ ಹೇಳಿದ್ರೆ ಆರಾಮವಾಗಿ ವಿಹಾರ ಮಾಡುವವನು. ಸಾಮಾನ್ಯವಾಗಿ ಸಣ್ಣ ಪುಟ್ಟ ಅಲೆಗಳಿರುವಂತಹ ಸಮುದ್ರದಲ್ಲಿ ನಾವು ಆರಾಮಾಗಿ ಸ್ವಲ್ಪ ಮುಂದೆ ಹೋಗ್ಬೋದು ಅಷ್ಟೇ, ಇನ್ನು ಸ್ವಲ್ಪ ಮುಂದೆ ಹೋದ್ರೆ ಕಷ್ಟ ಆಗುತ್ತೆ. ಅಂತಹದರಲ್ಲಿ ಆ ಪ್ರಳಯ ಕಾಲದ ಸಮುದ್ರದಲ್ಲಿ ಆರಾಮವಾಗಿ ವಿಹಾರ ಮಾಡುವವನು ಪರಮಾತ್ಮ. ಹಾಗಾಗಿ ಪ್ರಚಲಿತ ಲಯಜಲ ವಿಹರಣ.
ಆರಾಮವಾಗಿ ವಿಹಾರ ಮಾಡುವಂತಹ ಶಾಶ್ವತ. ಶಾಶ್ವತ ಎನ್ನುವಂತಹ ಶಬ್ದಕ್ಕೆ ಅರ್ಥ ಶಶ್ವತ ಅಂತ ಹೇಳಿದ್ರೆ ಯಾವಾಗಲೂ ಅಂತ. ಅಂದ್ರೆ ಯಾವಾಗಲೂ ಒಂದೇ ರೀತಿ ಇರುವವನು ಅಂತ, ಜಾಸ್ತಿ ಕಡಿಮೆ ಎಂಬುದಾಗಿ ಯಾವುದೇ ರೀತಿಯಂತಹ ವ್ಯತ್ಯಾಸಗಳಿಲ್ಲದಂತೆ ಯಾವಾಗಲೂ ಒಂದೇ ರೀತಿಯಾಗಿರುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಶಾಶ್ವತ ಅಂತ ಹೆಸರು. ಅಂತಹ ಶಾಶ್ವತನಾದಂತಹ ಸುಖಮಯ, ಸುಖಮಯ ಅಂತ ಹೇಳಿ ಆನಂದ ಸ್ವರೂಪ. ಪರಮಾತ್ಮನಿಗೆ ಇನ್ಯಾವುದೋ ಒಂದು ಎಕ್ಸ್ಟರ್ನಲ್ ಆಗಿ ಹೊರಗಡೆಯಿಂದ ಆನಂದ ಬರೋದಲ್ಲ, ಪರಮಾತ್ಮ ಸ್ವಯಂ ಆನಂದ ಸ್ವರೂಪನಾಗಿದ್ದಾನೆ. ಅಂತಹ ಆನಂದ ಸ್ವರೂಪಿಯಾಗಿರುವಂತಹ ಮೀನ, ಮೀನ ಅಂತ ಹೇಳಿದ್ರೆ ಆ ಸಂಸ್ಕೃತದ ಮೀನ ಶಬ್ದವೇನೆ ಕನ್ನಡದಲ್ಲಿ ಮೀನು ಅಂತ ಆಗಿದೆ. ಅಂತಹ ಮೀನ ಅಂದ್ರೆ ಮತ್ಸ್ಯರೂಪಿಯಾದಂತಹ ಪರಮಾತ್ಮನೇ ಶುಭತಮ ಕಥಾಶಯ ಪರಮ ಸದೋದಿತ ಅಂದ್ರೆ ಮಂಗಳಕರವಾದಂತಹ ಚರಿತ್ರೆ ಉಳ್ಳವನೇ, ಎಲ್ಲರಿಗಿಂತಲೂ ಕೂಡ ಉತ್ತಮ ಸರ್ವೋತ್ತಮನಾದವನೇ, ಸದೋದಿತ ಯಾವಾಗಲೂ ಪ್ರಕಾಶ ಸ್ವರೂಪಿಯಾಗಿರುವಂಥವನೇ, ಜಗದೇಕ ಕಾರಣ ಇಡೀ ಜಗತ್ತಿಗೆ ಪ್ರಮುಖ ಕಾರಣ ನೀನು. ಅಂತಹ ರಾಮ ಅಂದ್ರೆ ನಿನ್ನಲ್ಲಿ ನೀನೇ ಆನಂದವನ್ನು ಅನುಭವಿಸುವಂತಹ ರಮಾರಮಣ ಲಕ್ಷ್ಮೀದೇವಿಯ ಪತಿಯಾದವನೇ ನೀನು ಭವ ಮಮ ಶರಣಂ ನನಗೆ ರಕ್ಷಕನಾಗುವಂತ ಮತ್ಸ್ಯರೂಪಿಯಾದಂತಹ ಪರಮಾತ್ಮನ ಹತ್ತಿರ ಆಚಾರ್ಯರು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಒಟ್ಟು ತಾತ್ಪರ್ಯ ಇಷ್ಟು. ಪ್ರಳಯ ಕಾಲದ ಸಮುದ್ರ ಅದು ಮಹಾಭಯಂಕರವಾದದ್ದು. ಆ ಸಂದರ್ಭದಲ್ಲಿ ಮಹಾವಾಯು, ಆ ಮಹಾವಾಯು ಗಾಳಿಯ ಸಂಬಂಧದಿಂದಾಗಿ ನೀರೆಲ್ಲ ಭಾರಿ ದೊಡ್ಡ ದೊಡ್ಡ ಅಲೆಗಳು ಬರ್ತಾ ಇರ್ತವೆ. ಅಷ್ಟು ದೊಡ್ಡ ದೊಡ್ಡ ಅಲೆಗಳಿಂದ ಆ ಸಮುದ್ರ ಕೂಡಿದ್ದರೂ ಕೂಡ ಅದರಲ್ಲಿ ಆರಾಮವಾಗಿ ಹೇಗೆ ಒಂದು ಉದ್ಯಾನವನದಲ್ಲಿ ಆರಾಮಾಗಿ ವಿಹಾರ ಮಾಡ್ತೇವೋ ನಾವು, ಆ ರೀತಿಯಾಗಿ ಆ ಪ್ರಳಯ ಕಾಲದ ಸಮುದ್ರದಲ್ಲಿ ವಿಹಾರ ಮಾಡುವವನು ಪರಮಾತ್ಮ. ಅಂತಹ ಪರಮಾತ್ಮ ಯಾವಾಗಲೂ ಒಂದೇ ರೀತಿಯಾಗಿ ಇರ್ತಾನೆ. ಹಾನಿ ವೃದ್ಧಿ ಅಂದ್ರೆ ಹೆಚ್ಚು ಕಡಿಮೆ ಅನ್ನುವಂತಹದ್ದು ಯಾವುದೂ ಪರಮಾತ್ಮನಿಗೆ ಇಲ್ಲ. ಅಂತಹ ಪರಮಾತ್ಮ ಸುಖ ಸ್ವರೂಪಿಯಾಗಿ ಇರುವಂತವನು. ಅಂತಹ ಪ್ರಳಯ ಸಮುದ್ರದಲ್ಲಿ ಎಲ್ಲ ಕಡೆ ಓಡಾಡ್ತಾ ಇದ್ದರೂ ಕೂಡ ಪರಮಾತ್ಮನಿಗೆ ಯಾವುದೇ ರೀತಿಯಾದಂತಹ ದುಃಖವೇ ಇಲ್ಲ. ಸುಖ ಸ್ವರೂಪಿಯಾದಂತಹ ಮತ್ಸ್ಯರೂಪಿಯಾದಂತಹ ಪರಮಾತ್ಮನೇ ನೀನು ನನಗೆ ರಕ್ಷಕನಾಗು, ನನಗೆ ಯಾವುದೇ ರೀತಿಯಾದಂತಹ ಕಷ್ಟಗಳು ಬರದೇ ಇರುವಂತೆ, ಕಷ್ಟ ಬಂದಾಗ ಅದನ್ನು ಸಹಿಸಿಕೊಳ್ಳುವಂತಹ ಶಕ್ತಿಯನ್ನು ಕೂಡ ಕೊಟ್ಟು ನನ್ನನ್ನು ನಿರಂತರವಾಗಿ ರಕ್ಷಣೆ ಮಾಡುವಂತ ಈ ಒಂದು ಐದನೇ ಶ್ಲೋಕದಲ್ಲಿ ಆಚಾರ್ಯರು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಮುಂದೆ ಆರನೇ ಶ್ಲೋಕ ಪ್ರಾರಂಭ ಆಗುತ್ತೆ. ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ಸುರದಿತಿಜ ಸುಬಲ ವಿಲುಲಿತ ಮಂದರಧರ ಪರಕೂರ್ಮಹೇ ಭವ ಮಮ ಶರಣಂ. ಶುಭತಮ ಕಥಾಶಯ ಪರಮ ಸದೋದಿತ ಜಗದೇಕ ಕಾರಣ ರಾಮ ರಮಾರಮಣ. ಈ ಶ್ಲೋಕದಲ್ಲಿ ಕೂರ್ಮಾವತಾರದ ಬಗ್ಗೆ ತಿಳಿಸ್ತಾ ಇದ್ದಾರೆ. ಸುರದಿತಿಜ ಸುಬಲ ವಿಲುಳಿತ ಮಂದರಧರ. ಸುರ ಅಂದ್ರೆ ಒಳ್ಳೆಯ ಸುಖವನ್ನು ಅನುಭವಿಸುವಂತಹ ದೇವತೆಗಳು. ದಿತಿಜ, ದಿತಿ ಅಂತ ಹೇಳಿದ್ರೆ ಕಶ್ಯಪರ ಹೆಂಡತಿ, ದೈತ್ಯರ ತಾಯಿ. ದಿತಿಜ ಅಂದ್ರೆ ದೈ ದಿತಿ ದೇವಿಯ ಮಕ್ಕಳು, ಅರ್ಥಾತ್ ಬಲಿಚಕ್ರವರ್ತಿ ಮುಂತಾದಂತಹ ಎಲ್ಲ ದೈತ್ಯರುಗಳು. ಸುರ ಅಂದ್ರೆ ದೇವತೆಗಳು, ದಿತಿಜ ಅಂದ್ರೆ ದೈತ್ಯರು. ಅವರ ಸುಬಲ ಮಹಾಪರಾಕ್ರಮದಿಂದ, ದೈತ್ಯರು ಪರಾಕ್ರಮಶಾಲಿಗಳು, ಅವರನ್ನು ಮೀರಿಸುವಂತಹ ಪರಾಕ್ರಮ ಯಾವ ದೇವತೆಗಳು. ಹೀಗೆ ಇಬ್ಬರು ದೇವತೆಗಳು ಮತ್ತು ದೈತ್ಯರು ಮಹಾಪರಾಕ್ರಮಶಾಲಿಗಳಾದಂತಹ ಇವರಿಬ್ಬರು, ಇವರಿಂದ ವಿಲುಲಿತ, ವಿಲುಲಿತ ಅಂತ ಹೇಳಿದ್ರೆ ತಿರುಗಿಸಿದ್ದು ಅಂತ. ಅಂದ್ರೆ ಕಡಿಬೇಕಾದ್ರೆ ಸಮುದ್ರ ಆ ಕಡೆ ಈ ಕಡೆ ತಿರುಗುತ್ತೆ, ಆ ಪರ್ವತ ಆ ಕಡೆ ಈ ಕಡೆ ತಿರುಗುತ್ತೆ. ಅಂತಹ ವಿಲುಳಿತ ತಿರುಗಿಸಲ್ಪಟ್ಟಂತಹ ಮಂದರ, ಆ ಮಂದರ ಪರ್ವತವನ್ನು ಧರ ಹೊತ್ತಂತವನು ಅಂತ. ಸುರದಿತಿಜ ಸುಬಲ ವಿಲೋಳಿತ ಮಂದರಧರ ಪರಕೂರ್ಮ ಅಥವಾ ವರಕೂರ್ಮ ಅಂತ, ಎರಡಕ್ಕೂ ಒಂದೇ ಅರ್ಥ. ಪರ ಮತ್ತೆ ವರ ಅನ್ನೋದಕ್ಕೆ ಶ್ರೇಷ್ಠವಾದದ್ದು, ಸರ್ವ ಉತ್ತಮವಾದದ್ದು ಅಂತ. ಅಂತಹ ವರಕೂರ್ಮ, ಶ್ರೇಷ್ಠವಾದಂತಹ ಕೂರ್ಮರೂಪಿಯಾದಂತಹ ಪರಮಾತ್ಮನೇ ನೀನು ನನಗೆ ರಕ್ಷಕನಾಗು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಆ ದೇವಾನುದೇವತೆಗಳು ಮತ್ತು ದೈತ್ಯರೆಲ್ಲರೂ ಕೂಡ ಸೇರಿ ಸಮುದ್ರ ಮಥನ ಮಾಡಬೇಕು ಅಂತ ತೀರ್ಮಾನ ಮಾಡ್ತಾರೆ. ಆ ಮಂದರ ಪರ್ವತವನ್ನು ಗರುಡನ ಮೇಲೆ ಇಟ್ಟು ಪರಮಾತ್ಮ ತರ್ತಾನೆ. ಸಮುದ್ರದಲ್ಲೇ ಇಟ್ಟು ಮಥನ ಪ್ರಾರಂಭ ಮಾಡ್ತಾರೆ, ಕಡಿಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಕಡಿಲಿಕ್ಕೆ ಪ್ರಾರಂಭ ಮಾಡಿದ ಸ್ವಲ್ಪವೇ ಸಮಯದಲ್ಲಿ ಆ ಪರ್ವತ ಸಮುದ್ರದಲ್ಲಿ ಮುಳುಗ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಆ ಸಂದರ್ಭದಲ್ಲಿ ಪರಮಾತ್ಮ ಉತ್ತಮವಾದಂತಹ ವರಕೂರ್ಮ ಒಂದು ಆಮೆಯ ರೂಪವನ್ನು ಧರಿಸಿ ಪರಮಾತ್ಮ ತಾನು ಆ ಮಂದರ ಪರ್ವತದ ಕೆಳಗಡೆ ಇದ್ದುಕೊಂಡು ಆ ಮಂದರ ಪರ್ವತವನ್ನು ಹೊತ್ತು ದೇವತೆಗಳಿಗೆ ಅಮೃತ ಸಿಗಲಿಕ್ಕೆ ಕಾರಣನಾಗ್ತಾನೆ. ಅಂತಹ ಶ್ರೇಷ್ಠವಾದಂತಹ ಕೂರ್ಮರೂಪಿಯಾದಂತಹ ಪರಮಾತ್ಮನೇ ನೀನು ನನಗೆ ರಕ್ಷಕನಾಗು ಅಂತ ಆಚಾರ್ಯರು ಇಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ.
ಮುಂದಿನದ್ದು ವರಾಹ ರೂಪದ ಚಿಂತನೆ. ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ಸಗಿರಿ ವರಧರ ತಲವಹ ಸುಸೂಕರ ಪರಮ ವಿಭೋದಹೇ ಭವ ಮಮ ಶರಣಂ ಶುಭತಮ ಕಥಾಶಯ ಪರಮ ಸದೋದಿತ ಜಗದೇಕ ಕಾರಣ ರಾಮ ರಮಾರಮಣ. ಸಗಿರಿ ವರಧರಾ ತಲವಹ ಅಂತ ವರಾಹರೂಪಿಯಾದಂತಹ ಪರಮಾತ್ಮನಿಗೆ ವಿಶೇಷಣ. ಗಿರಿ ಅಂದ್ರೆ ಪರ್ವತಗಳು, ಮಂದರ ಪರ್ವತ, ಹಿಮಾಲಯ ಪರ್ವತ ಮುಂತಾದಂತಹ ಅನೇಕ ಪರ್ವತಗಳು. ಅಂತಹ ಸಗಿರಿ ಅಂದ್ರೆ ಗಿರಿಯಿಂದ ಸಹಿತವಾದದ್ದು ಅಂತ. ಅಂದ್ರೆ ಮಂದರ ಪರ್ವತ, ಮೇರು ಪರ್ವತ, ಹಿಮಾಲಯ ಮುಂತಾದಂತಹ ಅನೇಕ ಶ್ರೇಷ್ಠ ಪರ್ವತಗಳಿಂದ ಕೂಡಿದ್ದು ಯಾವುದು? ಈ ಧರಾತಲ ಅಂದ್ರೆ ಈ ಭೂಮಿ ಅಂತ. ಅಂತಹ ಅನೇಕ ಪರ್ವತಗಳಿಂದ ಕೂಡಿದಂತಹ ಸಮಗ್ರ ಈ ಭೂಮಿಯನ್ನು ವಹ ಅಂದ್ರೆ ಹೊತ್ತವನು, ಅಂದ್ರೆ ರಕ್ಷಣೆ ಮಾಡಿದವನು ಅಂತ. ಅಂತಹ ಈ ಭೂಮಿಯನ್ನು ರಕ್ಷಣೆ ಮಾಡಿದಂತಹ ಪರಮ ವಿಬೋಧ, ಬೋಧ ಅಂತ ಹೇಳಿದ್ರೆ ಜ್ಞಾನ, ವಿಬೋಧ ಅಂತ ಹೇಳಿದ್ರೆ ವಿಜ್ಞಾನ ಅಂತ. ಉದಾಹರಣೆಗೆ ನಮ್ಮ ಕೈಯಲ್ಲಿ ಒಂದು ವಾಚ್ ಇರುತ್ತೆ, ಅದನ್ನು ನೋಡಿದ್ರೆ ವಾಚ್ ಅನ್ನುವಂತಹ ಜ್ಞಾನ ನಮಗೆಲ್ಲ ಇರುತ್ತೆ. ಇದು ವಾಚಿನ ಬಗ್ಗೆ ಇರುವಂತಹ ಜ್ಞಾನ. ಅದೇ ವಾಚಿನ ಬಗ್ಗೆ ವಿಜ್ಞಾನ ಅಂತ ಹೇಳಿದ್ರೆ ಆ ವಾಚನ್ನು ಯಾರು ತಯಾರು ಮಾಡಿರ್ತಾನೋ ಒಬ್ಬ ವ್ಯಕ್ತಿ, ಆ ವ್ಯಕ್ತಿಗೆ ಸೈಂಟಿಸ್ಟೋ ಯಾರೋ, ಆ ವ್ಯಕ್ತಿಗೆ ಆ ವಾಚನ್ನು ಹೇಗೆ ತಯಾರು ಮಾಡಬೇಕು, ಯಾವ ಯಾವ ವಸ್ತುಗಳನ್ನು ಎಲ್ಲೆಲ್ಲಿ ಇಡಬೇಕು ಅದೆಲ್ಲ ಗೊತ್ತಿರುತ್ತೆ. ಆ ವ್ಯಕ್ತಿಗೆ ಆ ವಸ್ತುವಿನ ವಿಶೇಷವಾದಂತಹ ಜ್ಞಾನ ಇದೆ, ಹಾಗಾಗಿ ಅದು ವಿಜ್ಞಾನ. ನಮಗೆ ವಾಚ್ ಅಂತ ಸಾಮಾನ್ಯ ಜ್ಞಾನ ಇದೆ, ಅದು ಜ್ಞಾನ. ಪರಮಾತ್ಮನಿಗೆ ಇರುವಂತಹ ಪ್ರತಿಯೊಂದು ಜ್ಞಾನವೂ ಕೂಡ ಅದು ಸಾಮಾನ್ಯ ಜ್ಞಾನ ಅಲ್ಲ, ಎಲ್ಲವೂ ಕೂಡ ವಿಜ್ಞಾನ, ವಿಬೋಧ, ಪ್ರತಿಯೊಂದು ವಸ್ತುವಿನ ಪರಿಪೂರ್ಣವಾದಂತಹ ಜ್ಞಾನ. ಅದು ಹೇಗೆ? ಪರಮ, ಅತ್ಯಂತ ಶ್ರೇಷ್ಠವಾದದ್ದು ಅಂತ. ಅಂದ್ರೆ ಯಾವತ್ತೂ ನಾಶ ಆಗದೇ ಇರುವಂತಹ ಅದರ ಪರಿಪೂರ್ಣವಾದಂತಹ ವಿಜ್ಞಾನ, ಜಗತ್ತಿನ ಬ್ರಹ್ಮಾಂಡದ ಪರಿಪೂರ್ಣವಾದಂತಹ ವಿಬೋಧ ಜ್ಞಾನ ಎಂಬುದು, ವಿಜ್ಞಾನ ಎಂಬುದು ಪರಮಾತ್ಮನಿಗೆ ಇದೆ. ಅಂತಹ ಜ್ಞಾನ ಸ್ವರೂಪಿಯಾದಂತಹ ಹೇ ಸುಸೂಕರ, ಸೂಕರ ಅಂತ ಹೇಳಿದ್ರೆ ವರಾಹ ಅಂತ. ಇಲ್ಲಿ ಸುಸೂಕರ ಅಂತ ಶಬ್ದ ಪ್ರಯೋಗ ಮಾಡಿದ್ದಾರೆ. ಅಂದರೆ ಸಾಮಾನ್ಯ ಲೋಕದ ವರಾಹಗಳಂತೆ, ಹಂದಿಗಳಂತೆ ಪರಮಾತ್ಮ ಅದ್ಯಾವುದೋ ಯಾರಿಗೂ ಬೇಡವಾದಂತಹ ರೂಪ ಅಲ್ಲ. ಸುಸೂಕರ, ಪರಮ ಸುಂದರವಾದಂತಹ ಮಂಗಳಕರವಾದಂತಹ ಸುಸೂಕರ ಸೂಕರ ರೂಪವನ್ನು ಧಾರಣೆ ಮಾಡಿದವನೇ, ಮಂಗಳಕರವಾದಂತಹ ಸೂಕರ ರೂಪವನ್ನು ಧಾರಣೆ ಮಾಡಿದವನೇ ನೀನು. ಶುಭತಮ ಕಥಾಶಯ, ಮಂಗಳಕರವಾದಂತಹ ಕಥೆ ಉಳ್ಳವನು, ಸರ್ವೋತ್ತಮ, ಯಾವಾಗಲೂ ಪರ ಸದೋದಿತ, ಯಾವಾಗಲೂ ಹೊಳಿತಾ ಇರುವಂಥವನು, ಅಂತಹ ಜಗತ್ತಿಗೆ ಪ್ರಧಾನ ಕಾರಣನಾದಂತಹ ನೀನು ನಮ್ಮನ್ನು ಭವ ಮಮ ಶರಣಂ, ನಮಗೆ ರಕ್ಷಕನಾಗುವಂತ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಹೀಗೆ ಆ ಹಿರಣ್ಯ ಹಿರಣ್ಯಾಕ್ಷನನ್ನು ಸಂಹಾರ ಮಾಡಿ ಸಮಗ್ರ ಭೂಮಿಯನ್ನು ಉದ್ಧಾರ ಮಾಡಿದವನು, ರಕ್ಷಣೆ ಮಾಡಿದಂಥವನು ವರಾಹರೂಪಿಯಾದಂತಹ ಪರಮಾತ್ಮ. ಅಂತಹ ಪರಮಾತ್ಮನ ಹತ್ತಿರ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಮುಂದಿನ ಶ್ಲೋಕದಲ್ಲಿ ನರಸಿಂಹರೂಪಿಯಾದಂತಹ ಪರಮಾತ್ಮನ ಬಗ್ಗೆ ತಿಳಿಸ್ತಾ ಇದ್ದಾರೆ. ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ಅತಿಬಲ ದಿತಿಸುತ ಹೃದಯ ವಿಭೇದನ ಜಯ ನೃಹರೇಮಲ ಭವ ಮಮ ಶರಣಂ. ಶುಭತಮ ಕಥಾಶಯ ಪರಮ ಸದೋದಿತ ಜಗದೇಕ ಕಾರಣ ರಾಮ ರಮಾರಮಣ. ಪರಮಾತ್ಮನ ಒಂದು ಇನ್ನೊಂದು ವಿಶಿಷ್ಟವಾದಂತಹ ರೂಪ ನರಸಿಂಹ ರೂಪ. ಈ ಕಡೆ ಸಂಪೂರ್ಣ ಮನುಷ್ಯನೂ ಅಲ್ಲದ, ಸಂಪೂರ್ಣ ಸಿಂಹವೂ ಅಲ್ಲದ ಒಂದು ರೂಪ. ಆ ರೂಪ ಅವತಾರ ಆಗಿದ್ದು ಪ್ರಹ್ಲಾದನನ್ನು ರಕ್ಷಣೆ ಮಾಡಿ ಆ ಹಿರಣ್ಯಕಶಿಪುವನ್ನು ಸಂಹಾರ ಮಾಡಲಿಕ್ಕೆ ಅಂತ. ಅಂತಹ ಅತಿಬಲ ದಿತಿಸುತ ಹೃದಯ ವಿಭೇದನ. ಅತಿ ಬಲ ಅಂತ ಹೇಳಿದ್ರೆ ಮಹಾಪರಾಕ್ರಮಶಾಲಿಯಾದಂಥವನು ಅಂತ. ಯಾಕಂದ್ರೆ ಹಿರಣ್ಯಕಶಿಪು ಸಾಮಾನ್ಯ ವ್ಯಕ್ತಿ ಅಲ್ಲ, ಸ್ವತಃ ಮಹಾಪರಾಕ್ರಮ, ಅದರ ಜೊತೆಗೆ ಬ್ರಹ್ಮದೇವರ ವರಗಳು, ಆದ್ದರಿಂದ ಮಹಾಪರಾಕ್ರಮಶಾಲಿಯಾಗಿದ್ದ. ಅಂತಹ ಮಹಾಪರಾಕ್ರಮಶಾಲಿಯಾದಂತಹ ದಿತಿಸುತ, ದಿತಿ ಅಂತ ಹೇಳಿದ್ರೆ ಹಿಂದೆ ಹೇಳಿದಂತೆ ಕಶ್ಯಪರ ಹೆಂಡತಿ.
ಅವಳಲ್ಲಿ ಹುಟ್ಟಿದವರು ದೈತ್ಯರು. ಅಂತಹ ದಿತಿಸುತ, ದಿತಿ ದೇವಿಯ ಮಗನಾದಂತಹ ಹಿರಣ್ಯಕಶಿಪು, ಅವನ ಹೃದಯ ವಿಭೇದನ, ಹೃದಯ ಅವನ ಹೃದಯನ್ನು ಸೀಳಿ ಹಾಕಿದವಂಥವನು ಪರಮಾತ್ಮ. ಹಾಗಾಗಿ ಹೃದಯ ವಿಭೇದನ, ಹೃದಯವನ್ನು ಸೀಳಿ ಹಾಕಿದಂಥವನೇ. ಅಂತಹ ಅಮಲ, ಅಮಲ ಅಂತ ಹೇಳಿದ್ರೆ ಪರಿಶುದ್ಧನಾದಂಥವನು ಅಂತ. ಯಾಕೆಂದ್ರೆ ಪರಮಾತ್ಮ ತಾನು ನರಸಿಂಹಾವತಾರವನ್ನು ತಾಳಿದ್ದು ಆ ಕಂಬದಿಂದಾಗಿ. ಹಾಗಾಗಿ ತನಗೆ ಭೂಮಿಯಲ್ಲಿ ಅವತಾರ ಮಾಡಲಿಕ್ಕೆ, ಹುಟ್ಟಲಿಕ್ಕೆ ಯಾವುದೇ ರೀತಿಯಾದ ತಂದೆ ತಾಯಿಗಳ ಸಂಪರ್ಕದ ಅವಶ್ಯಕತೆ ಇಲ್ಲ. ಆ ಶುಕ್ರ ಶೋಣಿತದ ಸಂಪರ್ಕ ಇಲ್ಲದಂತೆ ಎಲ್ಲಿ ಬೇಕಾದರೂ ಯಾವಾಗ ಬೇಕಾದರೂ ಅವತಾರ ಮಾಡುವಂತಹ ದಿವ್ಯ ಸಾಮರ್ಥ್ಯ ನನಗಿದೆ ಅಂತ ತೋರಿಸ್ಲಿಕ್ಕೋಸ್ಕರ ಪರಮಾತ್ಮ ಆ ಕಂಬದ ಮಧ್ಯದಿಂದ ಅವತಾರ ಮಾಡಿದ. ಹಾಗಾಗಿ ಪರಿಶುದ್ಧನಾದಂಥವನು ಪರಮಾತ್ಮ. ಅಂತಹ ಅಮಲ, ಯಾವುದೇ ರೀತಿಯಾದಂತಹ ಮಲ ಇಲ್ಲದವನೇ, ದೋಷ ಇಲ್ಲದೆ ಇರುವಂಥವನೇ. ನೃಹರೆ, ನರಸಿಂಹರೂಪಿಯಾದಂತಹ ಪರಮಾತ್ಮನೇ. ಜಯ, ಜಯ ಅಂದ್ರೆ ನಾನು ಮೊದಲೇ ಒಂದ್ಸಲ ಹೇಳಿದೆ ಪಾಠದಲ್ಲಿ, ಜಯ ಅನ್ನುವ ಶಬ್ದಕ್ಕೆ ನಾವು ಜಯವಾಗಲಿ ಜಯವಾಗಲಿ ಅಂತ ಹೇಳ್ತೇವೆ. ಇದಕ್ಕೆ ಟೀಕಾಚಾರ್ಯರು ಒಂದು ಕಡೆ ಹೇಳ್ಬೇಕಾದ್ರೆ ಜಯ ಜಯತಿ ಅಂತ ಹೇಳುವಂತಹ ಶಬ್ದಕ್ಕೆ ಒಟ್ಟು ಎರಡು ಅರ್ಥ. ಒಂದು ಅರ್ಥ ಗೆಲ್ಲಲಿ ಗೆಲ್ಲಲಿ ಅಂತ ಒಂದು ಅರ್ಥ, ಇನ್ನೊಂದು ಅರ್ಥ ಉತ್ಕೃಷ್ಟನಾಗಿದ್ದಾನೆ ಅಂತ. ಹಾಗಾಗಿ ಪರಮಾತ್ಮನಿಗೆ, ಗುರುಗಳಿಗೆ ನಾವು ಜಯವಾಗಲಿ ಜಯವಾಗಲಿ ಅಥವಾ ಜಯತು ಜಯತಿ ಅಂತ ಹೇಳ್ಬೇಕಾದ್ರೆ ಅದರ ಅರ್ಥ ಅವರು ಗೆಲ್ಲಲಿ ಅಂತ ಅರ್ಥ ಅಲ್ಲ, ಹೊರತು ಅವರು ಉತ್ಕೃಷ್ಟರಾಗಿದ್ದಾರೆ, ಶ್ರೇಷ್ಠರಾಗಿದ್ದಾರೆ ಅನ್ನುವಂತಹ ಜ್ಞಾನ ನಮಗೆ ಬರಲಿ ಅಂತ ಪ್ರಾರ್ಥನೆ ಅದು. ಹಾಗಾಗಿ ಜಯ ನೃಹರೇ ಅಂತ ಹೇಳಿದ್ರೆ ಪರಮಾತ್ಮ ನೀನು ಎಲ್ಲರಿಗಿಂತಲೂ ಕೂಡ ಸರ್ವೋತ್ತಮನಾಗಿದ್ದೀಯ, ಶ್ರೇಷ್ಠನಾಗಿದ್ದೀಯ ಅಂತಹ ನರಸಿಂಹರೂಪಿಯಾದಂತಹ ಪರಮಾತ್ಮನೇ ಭವ ಮಮ ಶರಣಂ, ನೀನು ನನಗೆ ಯಾವಾಗಲೂ ಕೂಡ ರಕ್ಷಕನಾಗಿ ಇರು ಎಂಬುದಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಒಂದು ಪ್ರಸಿದ್ಧ ಶ್ಲೋಕ, ಇಲ್ಲಿ ಮನೆಯಿಂದ ಹೊರಗಡೆ ಹೋಗ್ಬೇಕಾದ್ರೆ, ಪ್ರಯಾಣ ಮಾಡ್ಬೇಕಾದ್ರೆ, ಅಗ್ರತೋ ನಾರಸಿಂಹಶ್ಚ ಪೃಷ್ಠತೋ ಗೋಪಿನಂದನಃ ಉಭಯೋ ಪಾರ್ಶ್ವಯೋರಸ್ತಾಂ ಸಶರವು ರಾಮಲಕ್ಷ್ಮಣ ಅಂತ ನಾವು ಪ್ರಾರ್ಥನೆ ಮಾಡ್ತೇವೆ. ಅಗ್ರತಃ ನಾರಸಿಂಹಶ್ಚ, ನಮ್ಮ ಮುಂದೆ ನರಸಿಂಹರೂಪಿಯಾದಂತಹ ಪರಮಾತ್ಮ ಇರಲಿ ಎಂಬುದಾಗಿ ಪ್ರಾರ್ಥನೆ ಮಾಡ್ತೇವೆ. ಅಂತಹ ನರಸಿಂಹರೂಪಿಯಾದಂತಹ ಪರಮಾತ್ಮ ವಿಶೇಷವಾಗಿ ಸಮಗ್ರ ದುಷ್ಟಶಕ್ತಿಗಳನ್ನು ನಾಶ ಮಾಡಿ ನಮಗೆ ರಕ್ಷಣೆಯನ್ನು ಮಾಡುವಂತಹ ದಿವ್ಯ ರೂಪ. ಅಂತಹ ನರಸಿಂಹರೂಪಿಯಾದಂತಹ ಪರಮಾತ್ಮನ ಹತ್ತಿರ ಆಚಾರ್ಯರು ನಮಗೆ ಯಾವಾಗಲೂ ಕೂಡ ನೀನು ರಕ್ಷಕನಾಗಿ ಇರು ಎಂಬುದಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ.
ಮುಂದಿನದ್ದು ವಾಮನ ರೂಪದ ಚಿಂತನೆ. ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ಬಲಿಮುಖ ದಿತಿಸುತ ವಿಜಯ ವಿನಾಶನ ಜಗದವನಾಜಿತ ಭವ ಮಮ ಶರಣಂ ಶುಭತಮ ಕಥಾಶಯ ಪರಮ ಸದೋದಿತ ಜಗದೇಕ ಕಾರಣ ರಾಮ ರಮಾರಮಣ. ಈ ಶ್ಲೋಕದಲ್ಲಿ ವಾಮನ ರೂಪಿಯಾದಂತಹ ಪರಮಾತ್ಮ ಚಿಂತನೆ ನಮಗೆ ತೋರಿಸ್ತಾ ಇದ್ದಾರೆ. ಬಲಿಮುಖ ದಿತಿಸುತ ವಿಜಯ ವಿನಾಶನ ಅಂತ. ಬಲಿ ಅಂತ ಹೇಳಿದ್ರೆ ಯಾವ ಬಲಿಚಕ್ರವರ್ತಿ ಅಂತಹ ಬಲಿಚಕ್ರವರ್ತಿಯೇ ಮುಖ ಅಂದ್ರೆ ಮೊದಲಾದಂಥವರು ಅಂತ. ಯಾಕೆಂದ್ರೆ ಒಬ್ಬ ವ್ಯಕ್ತಿಯ ದೇಹದಲ್ಲಿ ಪ್ರಧಾನವಾಗಿ ಎಲ್ಲರೂ ಗುರುತಿಸೋದು ಮುಖವನ್ನ. ಹಾಗೆ ಎಲ್ಲ ದೈತ್ಯರಲ್ಲಿ ಪ್ರಧಾನವಾಗಿ ಗುರುತಿಸಿಕೊಂಡವನು ಅಂತ ಹೇಳಿದ್ರೆ ಅದು ಬಲಿಚಕ್ರವರ್ತಿ ಅಂತ. ಹಾಗಾಗಿ ಪ್ರಧಾನ ಅನ್ನುವಂತಹ ಅರ್ಥದಲ್ಲಿ, ಮೊದಲಾದವರು ಅನ್ನುವಂತಹ ಅರ್ಥದಲ್ಲಿ ಮುಖ ಅನ್ನುವಂತಹ ಒಂದು ಶಬ್ದವನ್ನ ಸಂಸ್ಕೃತದಲ್ಲಿ ಪ್ರಯೋಗ ಮಾಡ್ತಾರೆ. ಹಾಗಾಗಿ ಬಲಿಮುಖ ದಿತಿಸುತ, ಬಲಿಯೇ ಮೊದಲಾದಂತಹ ದಿತಿಸುತ ದೈತ್ಯರ ವಿಜಯ ವಿನಾಶನ, ಅವರ ವಿಜಯವನ್ನು ಗೆಲುವನ್ನು ನಾಶ ವಿನಾಶನ ನಾಶ ಮಾಡಿದವನು ಅಂತ. ಅದೇ ರೀತಿಯಾಗಿ ಜಗದವನ, ಅವನ ಅಂತ ಹೇಳಿದ್ರೆ ರಕ್ಷಣೆ ಮಾಡುವಂಥದ್ದು ಅಂತ. ಜಗತ್ತನ್ನು ರಕ್ಷಣೆ ಮಾಡಿ ಅಜಿತ, ಅಜಿತ ಅಂತ ಹೇಳಿದ್ರೆ ಪರಮಾತ್ಮನ ಯಾರ ಯಾರಿಂದಲೂ ಕೂಡ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ ಅಂತ. ಅಂತಹ ವಾಮನ ರೂಪಿಯಾದಂತಹ ಪರಮಾತ್ಮನೇ, ನೀನು ನನಗೆ ಯಾವಾಗಲೂ ಕೂಡ ರಕ್ಷಕನಾಗಿ ಇರುವಂತ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ವಾಮನ ರೂಪಿಯಾದಂತಹ ಪರಮಾತ್ಮನ ಅವತಾರ ಆಗಿದ್ದು ಆ ಬಲಿಚಕ್ರವರ್ತಿಯ ಯಾಗವನ್ನು ನಿಲ್ಲಿಸಲಿಕ್ಕೆ, ಅವನ ಅಹಂಕಾರವನ್ನು ನಾಶ ಮಾಡಲಿಕ್ಕೆ ಅಂತ. ಯಾಕೆಂದ್ರೆ ಅವನು ಒಂದು ವೇಳೆ ಆ ಯಾಗವನ್ನು ಪರಿಪೂರ್ಣ ಮಾಡಿದ್ದ, ಪೂರ್ತಿ ಮಾಡಿದ್ದ ಅಂತ ಹೇಳಿದ್ರೆ ಅದರಿಂದ ಅವನು ಮುಂದೆ ದೇವೇಂದ್ರನ ಪಟ್ಟಕ್ಕೆ ಬರ್ತಾ ಇದ್ದ ಆ ಯಾಗವನ್ನು ಮುಗಿಸಿದ ಮೇಲೆ. ಆ ರೀತಿಯಾಗಿ ಬಂದಾಗ ಏನಾಗ್ತಿತ್ತು, ಸ್ವರ್ಗ ಲೋಕ ಅದು ದೈತ್ಯರ ಪಾಲಾಗ್ತಾ ಇತ್ತು. ದೈತ್ಯರ ಪಾಲಾದರೆ ಅವಾಗ ಎಲ್ಲಾ ಕಡೆ ಅಧರ್ಮ ಎಂಬುದು ಜಾಸ್ತಿ ಆಗ್ತಾ ಇತ್ತು. ಹಾಗಾಗಿ ಅದನ್ನು ನಿಲ್ಲಿಸಬೇಕು ಅಂತ ಪರಮಾತ್ಮ ಏನ್ ಮಾಡ್ತಾನೆ, ತಾನು ವಾಮನ ರೂಪದಿಂದಾಗಿ ಬಂದು ತಾನು ಆ ಬಲಿಚಕ್ರವರ್ತಿಯ ಹತ್ತಿರ ಮೂರು ಪಾದಗಳನ್ನು ದಾನ ಕೇಳಿ ಕೊನೆಗೆ ಅವನನ್ನು ಪಾತಾಳ ಲೋಕಕ್ಕೆ ತಳ್ತಾನೆ. ಹೀಗೆ ಆ ಬಲಿಚಕ್ರವರ್ತಿಯೇ ಮೊದಲಾದಂತಹ ಎಲ್ಲ ದೈತ್ಯರ ವಿಜಯ ವಿನಾಶನ. ಆ ಬಲಿಚಕ್ರವರ್ತಿ ಒಂದು ವೇಳೆ ಹೋಮವನ್ನು ಪೂರ್ತಿ ಮಾಡಿದ್ದ ಅಂತ ಹೇಳಿದ್ರೆ ಅದು ಕೇವಲ ಅವನ ಗೆಲುವು ಮಾತ್ರ ಅಲ್ಲ, ಎಲ್ಲರ ಗೆಲುವು. ಯಾಕೆಂದ್ರೆ ಅವನು ದೈತ್ಯರ ರಾಜ, ಅವನು ಗೆದ್ದ ಅಂತ ಹೇಳಿದ್ರೆ ಸಮಸ್ತ ದೈತ್ಯರು ಗೆದ್ದಂತೆ, ಸಮಸ್ತ ದೈತ್ಯರು ಸ್ವರ್ಗದಲ್ಲಿ ಆರಾಮಾಗಿ ಓಡಾಡ್ಕೊಂಡಿರ್ಬಹುದಾಗಿತ್ತು. ಹಾಗಾಗಿ ಆ ಬಲಿಚಕ್ರವರ್ತಿಯೇ ಮೊದಲಾದಂತಹ ಎಲ್ಲ ದೈತ್ಯರ ಗೆಲುವನ್ನು ಕೂಡ ನಾಶ ಮಾಡಿ ಜಗದವನ ಪ್ರಪಂಚವನ್ನು ರಕ್ಷಣೆ ಮಾಡಿದ್ದೀಯ ಅವರ ಕೈಯಿಂದ. ಒಂದು ವೇಳೆ ಅವರು ದೈತ್ಯರು ಸ್ವರ್ಗಲೋಕದ ಅಧಿಪತಿಗಳಾಗಿದ್ರು ಅಂತ ಹೇಳಿದ್ರೆ ಎಲ್ಲ ಋಷಿಗಳಿಗೆ, ಮುನಿಗಳಿಗೆ, ಎಲ್ಲ ಜನರಿಗೂ ಕೂಡ ಕಷ್ಟ ಕಟ್ಟಿಟ್ಟ ಬುತ್ತಿ. ಹಾಗಾಗಿ ಅವರ ಗೆಲುವನ್ನು ನಾಶ ಮಾಡಿ ನೀನು ಸಮಸ್ತ ಜಗತ್ತನ್ನು ಕೂಡ ರಕ್ಷಣೆ ಮಾಡಿದ್ದೀಯ. ಅಂತಹ ಅಜಿತ, ಅಜಿತ ಅಂತ ಹೇಳಿದ್ರೆ ನಿನ್ನನ್ನು ಯಾರಿಂದಲೂ ಕೂಡ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ ಅಂತಹ ಯಾವಾಗಲೂ ವಿಜಯಶಾಲಿಯಾಗಿರುವಂತಹ ವಾಮನ ರೂಪಿಯಾದಂತಹ ಪರಮಾತ್ಮನೇ, ಜಗದವನ ವಾಮನ, ಜಗತ್ತನ್ನು ರಕ್ಷಣೆ ಮಾಡಿದಂತಹ ವಾಮನ ರೂಪಿಯಾದಂತಹ ಪರಮಾತ್ಮನೇ, ನೀನು ನನಗೆ ಯಾವಾಗಲೂ ಕೂಡ ರಕ್ಷಕನಾಗಿ ಇರು ಎಂಬುದಾಗಿ ವಾಮನ ರೂಪಿಯಾದಂತಹ ಪರಮಾತ್ಮನ ಹತ್ತಿರ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಹೀಗೆ ಒಟ್ಟು ನಾವು ಇಲ್ಲಿ ತನಕ ಐದು ಪರಮಾತ್ಮನ ರೂಪಗಳ, ದಶಾವತಾರಗಳಲ್ಲಿ ಐದು ಪರಮಾತ್ಮನ ರೂಪಗಳ ಚಿಂತನೆ ಮಾಡಿದ್ದೇವೆ. ನಾಳೆ ಮತ್ತೆ ಉಳಿದ ಐದು ರೂಪಗಳು ಮತ್ತು ಕೊನೆಯ ಒಂದು ಶ್ಲೋಕ, ಆಚಾರ್ಯರು ನಾವು ಇದನ್ನು ರಕ್ಷಣೆ ಮಾಡಿ ರಚನೆ ಮಾಡಿದ್ದೇವೆ ಅಂತ ಹೇಳುವಂತಹ ಶ್ಲೋಕದ ಚಿಂತನೆಯೊಂದಿಗೆ ನಾಳೆ ಈ ಒಂದು ಒಂಬತ್ತನೇ ಅಧ್ಯಾಯದ ಪಾಠವನ್ನು ಮುಗಿಸೋಣ ಅಂತ ಹೇಳ್ತಾ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.